Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಚಿನ್ನವನ್ನು ಮನೆಯಲ್ಲಿಡುವುದಲ್ಲ, ಈ ರೀತಿ ಹೂಡಿಕೆ ಮಾಡಿದರೆ ಸಿಗುತ್ತೆ ಖರೀದಿಗಿಂತಲೂ ಡಬಲ್ ಲಾಭ. ಅದು ಯಾವ ರೀತಿ ಎಂದು ನೋಡೋಣ ಬನ್ನಿ. ಅದನ್ನು ತಿಳಿಯಲು ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಗೋಲ್ಡ್ ಮಾನಿಟೈಸೇಷನ್ ಸ್ಕೀಮ್. ಭಾರತೀಯರಿಗೆ ಚಿನ್ನವು ವಿಶೇಷ ಭಾವನೆಯನ್ನು ಹೊಂದಿದೆ. ಹಬ್ಬಗಳ ಸಮಯದಲ್ಲಿಯೂ ಸಹ ಶುಭ ಸಂದರ್ಭಗಳಲ್ಲಿ ಚಿನ್ನವನ್ನು ಖರೀದಿಸಲೇಬೇಕು. ಆದಾಗ್ಯೂ ಅನೇಕ ಜನರು ತಮ್ಮ ಚಿನ್ನವನ್ನು ಬಿಯರ್ ಜಾರ್ ಅಥವಾ ಬ್ಯಾಂಕ್ ಲಾಕರ್ನಲ್ಲಿ ಮರೆಮಾಡುತ್ತಾರೆ. ಅದು ಲಾಕರ್ನಲ್ಲಿ ನಲ್ಲಿದ್ದರೆ ಅದರ ಮೌಲ್ಯ ಹೆಚ್ಚಾಗುತ್ತದೆ, ಆದರೆ ಅದು ನಿಮಗೆ ಪ್ರತಿ ತಿಂಗಳು ಯಾವುದೇ ಆದಾಯವನ್ನು ನೀಡುವುದಿಲ್ಲ. ಅದು ನಿಷ್ಪ್ರಯೋಜಕ ಆಸ್ತಿಯಂತೆ. ಆದರೆ ಈಗ ಕಾಲ ಬದಲಾಗಿದೆ. ನಿಮ್ಮ ಚಿನ್ನವನ್ನು ಮಾರಾಟ ಮಾಡದೆ ಹಣ ಗಳಿಸಲು ಉತ್ತಮ ಮಾರ್ಗಗಳಿವೆ. ನೀವು ಅದನ್ನು ಮಾರಾಟ ಮಾಡದೆ ಅದರಿಂದ ಸ್ವಲ್ಪ ಹಣವನ್ನು ಗಳಿಸಲು ಬಯಸಿದರೆ ಈ ಎರಡೂ ವಿಧಾನಗಳು ನಿಮಗೆ ಉತ್ತಮ ಆಯ್ಕೆಯಾಗಿದೆ. ಮೊದಲನೆಯದಾಗಿ, ಇದು ಹೊಸ ಐಡಿಯಾ. ನೀವು ನಿಮ್ಮ ಚಿನ್ನವನ್ನು ದೊಡ್ಡ ಆಭರಣ ಅಂಗಡಿಗಳಿಗೆ ಬಾಡಿಗೆಗೆ ನೀಡಬಹುದು. ಪ್ರತಿಯಾಗಿ ಅವರು ನಿಮಗೆ ವರ್ಷಕ್ಕೆ ಎರಡರಿಂದ ಐದು ಪ್ರತಿಶತದಷ್ಟು ಲಾಭವನ್ನು ನೀಡುತ್ತಾರೆ. ಈ ಹಣವನ್ನು ರೂಪಾಯಿಗಳಲ್ಲಿ ಅಲ್ಲ, ಚಿನ್ನದ ರೂಪದಲ್ಲಿ ನೀಡಲಾಗುತ್ತದೆ. ಆದ್ದರಿಂದ ನಾಳೆ ಚಿನ್ನದ ಬೆಲೆ ಹೆಚ್ಚಾದರೂ ನಿಮ್ಮ ಲಾಭವು ಸ್ವಯಂಚಾಲಿತವಾಗಿ ಹೆಚ್ಚಾಗುತ್ತದೆ. ಇದು ಸರ್ಕಾರದ ಸಹಾಯದಿಂದ ಬ್ಯಾಂಕುಗಳು ನಡೆಸುವ ಯೋಜನೆಯಾಗಿದೆ. ನೀವು ನಿಮ್ಮ ಆಭರಣ ಅಥವಾ ಬೆಳ್ಳಿಯನ್ನು ಬ್ಯಾಂಕಿನಲ್ಲಿ ಠೇವಣಿ ಇಡಬಹುದು. ಬ್ಯಾಂಕ್ ನಿಮಗೆ ವರ್ಷಕ್ಕೆ ಎರಡು ಪಾಯಿಂಟ್ ಇಪ್ಪತ್ತೈದರಿಂದ ಎರಡು ಪಾಯಿಂಟ್ ಐದು ಪ್ರತಿ ಪ್ರತಿಶತದಷ್ಟು ಬಡ್ಡಿಯನ್ನು ನೀಡುತ್ತದೆ. ನೀವು ಅದನ್ನು ಲಾಕರ್ನಲ್ಲಿ ಇಟ್ಟರೆ ನೀವು ಹಣವನ್ನು ಪಾವತಿಸಬೇಕು. ನೀವು ಅದನ್ನು ಅದೇ ಬ್ಯಾಂಕಿನಲ್ಲಿ ಠೇವಣಿ ಇಟ್ಟರೆ ನಿಮಗೆ ಹಣ ಸಿಗುತ್ತದೆ, ಭದ್ರತೆಯೂ ಇದೆ. ಪ್ರಸ್ತುತ ಒಂದರಿಂದ ಮೂರು ವರ್ಷಗಳ ಯೋಜನೆಗಳು ಲಭ್ಯವಿದೆ. ಲಾಕರ್ನಲ್ಲಿ ಇಟ್ಟರೆ ನಾವೇ ಅವರಿಗೆ ಹಣವನ್ನು ಕೊಡಬೇಕು. ಅದೇ ಠೇವಣಿಯನ್ನು ಇಟ್ಟರೆ ಅದರಿಂದ ನಮಗೆ ಲಾಭವಾಗುತ್ತದೆ. ಮನೆಯಲ್ಲಿ ಹಣದ ಅಗತ್ಯವಿದ್ದಾಗ ನೀವು ತಕ್ಷಣ ನಿಮ್ಮ ಚಿನ್ನವನ್ನು ಮಾರಾಟ ಮಾಡಲು ಬಯಸಬಹುದು. ಆದರೆ ಇದು ಅಪಾಯಕಾರಿ ನಿರ್ಧಾರ. ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಚಿನ್ನವನ್ನು ಮಾರಾಟ ಮಾಡುವ ಬದಲು ಚಿನ್ನದ ಸಾಲವನ್ನು ತೆಗೆದುಕೊಳ್ಳಿ. ನೀವು ನಿಮ್ಮ ಚಿನ್ನವನ್ನು ಬ್ಯಾಂಕಿನಲ್ಲಿ ಠೇವಣಿ ಇರಿಸಿ ಅದರ ಮೌಲ್ಯದ ಎಂಬತ್ತೈದು ಪ್ರತಿಶತದಷ್ಟು ಸಾಲವನ್ನು ಪಡೆಯಬಹುದು. ನಿಮ್ಮ ಚಿನ್ನವು ಬ್ಯಾಂಕಿನಲ್ಲಿ ಸುರಕ್ಷಿತವಾಗಿರುತ್ತದೆ. ನೀವು ನಿಧಾನವಾಗಿ ಇ ಎಂ ಐ ಪಾವತಿಸಬಹುದು ಮತ್ತು ನಂತರ ನಿಮ್ಮ ಚಿನ್ನವನ್ನು ಮರಳಿ ಪಡೆಯಬಹುದು. ಅದನ್ನು ಮಾರಾಟ ಮಾಡಿ ಶಾಶ್ವತವಾಗಿ ಕಳೆದುಕೊಳ್ಳುವುದಕ್ಕಿಂತ ಇದು ತುಂಬ ಉತ್ತಮವಾಗಿದೆ. ನೀವು ಮಾರಾಟ ಮಾಡಲು ಬಯಸಿದರೆ ಒಂದು ವಿಷಯವನ್ನು ನೆನಪಿಡಿ, ನೀವು ಚಿನ್ನವನ್ನು ಖರೀದಿಸುವಾಗ ನೀವು ಮೇಕಿಂಗ್ ಶುಲ್ಕ ಮತ್ತು ಜಿ ಎಸ್ ಟಿ ಅನ್ನು ಹೆಚ್ಚುವರಿಯಾಗಿ ಪಾವತಿಸುತ್ತೀರಿ. ನೀವು ಮಾರಾಟ ಮಾಡಿದಾಗ ಆ ಶ್ರಮದ ಹಣವನ್ನು ಹಿಂತಿರುಗಿಸಲಾಗುವುದಿಲ್ಲ. ಆದ್ದರಿಂದ ನೀವು ಲಾಭ ಗಳಿಸಲು ಬಯಸಿದರೆ ಚಿನ್ನದ ಮೇಲೆ ನೀವು ಖರೀದಿಸಿದ ಬೆಲೆ ಮತ್ತು ಮೇಕಿಂಗ್ ಶುಲ್ಕಗಳಿಗಿಂತ ಹೆಚ್ಚಾದಾಗ ಮಾತ್ರ ಮಾರಾಟ ಮಾಡುವುದು ಉತ್ತಮ.